ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳ್ರಿ.
ಸರ್, ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಹೌದು, ಕಳ್ಸ್ಕೊಡಿ.
ಎಷ್ಟು ಮಾಡಲು?
ಸರ್, ಎರಡು ಸಾವಿರದ ಹತ್ತರ ಮಾಡಲ್ ಸರ.
ಓನರ್?
ಓನರು ಏಳನೇ ಓನರ್ ಸರ. ಎರಡು ಸಾವಿರದ ಹತ್ತರ ಮಾಡಲ್ಲ, ಏಳನೇ ಓನರ್ ಸರ್. ತಗೊಂಡಾರ ಎಂಟು ಓನರ್ ಸರ. ತಗೊಂಡು ನಾ ತಗೊಂಡು ನೀಟಾಗಿ ರೆಡಿ ಮಾಡ್ತೀನಿ ಸರ್. ಅದನ್ನ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಕೊಟ್ಟು ತಗೊಂಡು ಹೊಡ್ಯೋದು ಅಷ್ಟೇ. ಏನೇನು ಕೆಲಸ ಸರ. ಶೋರೂಮ್ ಗಾಡಿ ಇದ್ದಂಗೆ ಸರ್.
ಹ್ಞೂ ಹ್ಞೂ
ಗಾಡಿ ಮಾತ್ರ ಚಿಂದಿಯಾಗೈತಿ ಗಾಡಿದೇನು ಸರ.
ಲೋನ್ ಏನಾರು ಆಯ್ತಾನ? ಲೋನ್ ಇದೆ ಗಾಡಿ ಮೇಲೆ?
ಸರ್, ಲೋನ್ಗೆ ಏನು ಫುಲ್ ಕ್ಯಾಶ್ ಕೊಟ್ಟು ತಗೊಂಡಿ ಸರ್ ನಾನು. ನಾನು ಹೆಂಗ್ ಬೇಕಂಗೆ ಸರ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ ಒಂದು ಲಕ್ಷದ ನಲ್ವತ್ತೇಳು ಸಾವಿರ ಹೊಡೀತು ಸರ್.
ಹ್ಞೂ. ಟೈರ್ಗಳನ್ನು?
ಏನು ಸರ್?
ಟೈರ್ಗಳು.
ಟೈಯರ?
ಹ್ಞೂ.
ಟೈಯರ್ ಮುಂದ್ಲು ಏಯ್ಟಿ ಪರ್ಸೆಂಟ್, ಹಿಂದ್ಲು ಗಾಡಿ ಫಿಫ್ಟಿ ಪರ್ಸೆಂಟ್ ಐತೆ ಸರ್.
ಹಾಂ.
ಹಾಂ, ಗಾಡಿ ಮಾತ್ರ ಚೆನ್ನ ತಗೊಂಡಾರ ಒಂದು ರೂಪಾಯಿ ಖರ್ಚಿಲ್ಲ ಸರ್. ಚೆನ್ನಾಗಿ ಹೊಡ್ಕೊಂಡು ಹೊಡಿಬೋದು.
ಎಷ್ಟು ಸೀಟರ್ ಗಾಡಿ?
ಸರ್, ಫೈವ್ ಸೀಟರ್ ಗಾಡಿ. ನಾನು ಏಟ್ ಸೀಟ್ ಹಾಕ್ಸೀನಿ ಸರ್ ಅದನ್ನ.
ಎಲ್ ಪಿ ಜಿನ ಫಿಟೆಡ್ ಇದೆಯಾ?
ಎಲ್ ಪಿ ಜಿ ಫಿಟೆಡ್ ಐತಿ ಸರ. ಇದು ಆರ್ ಟಿ ಒ ಇದು ಐತಿ ಸರ, ಅಪ್ರೂವ್ ಐತಿ.
ಒಬ್ರಲ್ಲಿ ಇದೆಯಾ?
ಹ್ಞೂ.
ಕಂಪ್ನಿ ಫಿಟೆಡ್ ನೀವು ಮಾಡ್ಸಿರೋದಾ?
ಇಲ್ಲ ಸರ್, ಕಂಪ್ನಿ ಫಿಟೆಡ್ ಸರ್ ಅದು.
Company fitted.
ಹಾಂ ಸರ್.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಸರ, ಒಂದು ಮನೆ ಗ್ಯಾಸ್ ಹಾಕ್ಸಿದೆ ಅಂದ್ರೆ ಒಂದು ಮುನ್ನೂರ ಹತ್ತು ಕಿಲೋಮೀಟರ್ ಹೊಡಿಬೋದು ಸರ್.
ಹ್ಞೂ. ಹೌದಾ?
ಹ್ಞೂ.
ಓಕೆ ಓಕೆ ಗಾಡಿ ಡೆಂಟು ಕ್ರಚಸ್ ಏನಿದೆಯಲ್ಲ?
ಸರ್, ಡೆಂಟ್ ಕ್ರಚಸ್ ಏನಿಲ್ಲ ಸರ್. ಒರಿಜಿನಲ್ ಪೇಂಟ್ ಕಂಪ್ನಿದು ಹೆಂಗ್ ಬಂತು ಹಂಗೆ ಐತೆ ಸರ್.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ದಾವಣಗೆರೆ ಜಿಲ್ಲಾ, ಹರಪನಹಳ್ಳಿ ತಾಲೂಕು ಸರ.
ಹ್ಞೂ.
ಕಾನಹಳ್ಳಿ ಗ್ರಾಮ ಅಂತ ಊರ ಹೆಸರು.
ಹ್ಞೂ ಹ್ಞೂ
ದಾವಣಗೆರೆ ಬಂದ್ರೆ ಸಾಕು, ಅಲ್ಲಿಂದ ನಮ್ಮೂರು ಹರಪನಹಳ್ಳಿ.
ಓಕೆ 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 ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು ಎಪ್ಪತ್ತೇಳು ಕಟ್ತೀನಿ ಸರ್ ನಾನು.
ಹ್ಞೂ.
ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಮಾಡಿಕೊಡ್ತೀನಿ ಸರ್.
ಒಂದು ಎಪ್ಪತ್ತು ಹೇಳ್ತಿದ್ದೀರಾ?
ಹ್ಞೂ ಸರ್, ಒಂದು ಎಪ್ಪತ್ತು ಸರ್, ಇಪ್ಪತ್ತಲ್ಲ.
ಹ್ಞೂ, ಒಂದು ಎಪ್ಪತ್ತು.
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ?
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ಫೈನಲ್ ಒಂದು ಐದು ಆರು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಒಂದು ಐದು ಹತ್ತು ಸಾವಿರ.
ಹ್ಞೂ ಸರ್. ನಿಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ. ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರ. ಮಾಡ್ಕೊಡಿ ಸರ್, ಆರಾಮ್ ಮಾಡ್ಕೊಡಿ ಸರ್. ನಿಮ್ಮ ಕಡೆಯಿಂದ ನಿಮ್ಮ ಹೆಸರು ಹೇಳಿದ್ರೆ ಸಾಕು, ಮಾಡ್ಕೊಡ್ತೀನಿ ಸರ್.
Thank you.
ನಿಮ್ಮ ಯೂಟ್ಯೂಬ್ ಹೆಸರು ಹೇಳಿದ್ರೆ.
Thank you, thank you.
Okay sir.